ಬಂಧುಗಳೇ ನಮಸ್ಕಾರ, ನಾನು ಮಹೇಶ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಇವತ್ತು ಏನು ನಾವು ಒಂದು ಬ್ಯಾಲಳ್ಳಿ ಗ್ರಾಮಕ್ಕೆ ನಡೆದಿರುವಂಥ ಅನ್ಯಾಯದ ಬಗ್ಗೆ ಏನು ನಮ್ಮ ಚಂದ್ರಶೇಖರ್ ಸರ್ ಅವರು ತುಂಬ ದಿನದಿಂದ 25/11 ಅದು ನವೆಂಬರ್ ತಿಂಗಳಿಂದ ಅವ್ರು ಹೋರಾಟ ಕುತ್ಕೊಂಡಿದ್ರು. ಯಾವುದೇ ರೀತಿ ಅವ್ರಿಗೆ ಪ್ರತಿಫಲ ಸಿಗಲಿಲ್ಲ. ಸಿಗೋವರೆಗೂ ಇಲ್ಲೇ ಕುತ್ಕೊಂಡು ಹೋರಾಟಗಳನ್ನು ಮಾಡ್ತಾ ಇರ್ತೀನಿ ಅಂತ ಕುತ್ಕೊಂಡಿದ್ದಾರೆ. ಇವತ್ತು ಏನು ಅವ್ರಿಗೆ ನ್ಯಾಯಬದ್ಧವಾಗಿ ಕುತ್ಕೊಂಡಿರುವಂಥದ್ದು ಏನಂತಂದರೆ, ಈಗ ಆಲ್ರೆಡಿ ಅವರು ಊರಿಗೆ ಮತ್ತು ಕೆರೆಗೆ ಹೋಗ್ತಾ ಇರುವಂಥ ಕಲುಷಿತ ನೀರು ಏನು ಈ Associate Decor Limited Private Limited company ಏನಿದೆಯೋ 2011ರಲ್ಲಿ ಸ್ಥಾಪನೆ ಆಗಿದೆ. ಅಲ್ಲಿಂದ ಇಲ್ಲಿವರೆಗೂ ಏನು ಅವರು ಬಿಡ್ತಕ್ಕಂಥ ಕಾರ್ಖಾನೆಗಳಲ್ಲಿ ಮತ್ತು ಅವರು ವೇಸ್ಟೇಜಸ್ಸು ನೀರು ಮತ್ತು ಕೆಮಿಕಲ್ ಬಳಸಿರುವಂಥ ನೀರನ್ನು ಇಲ್ಲಿ ಅವರು ಆ ಊರಿಗೆ ಸಂಬಂಧಪಟ್ಟ ಹಾಗೆ ಒಂದು ಕುಂಟೆಯನ್ನು ಮಾಡಿಕೊಂಡು ಅದಕ್ಕೆ ಬಿಡುಗಡೆ ಮಾಡಿಕೊಂಡು ಮತ್ತು ಆ ನೀರು ಬೋರ್ವೆಲ್ ಮುಖಾಂತರ ಅವರ ಹಳ್ಳಿಗೆ ಮತ್ತು ನಮ್ಮ ಮಾಲೂರು ತಾಲೂಕು ತುಂಬ ಹರಡಿದೆ. ಈಗಾಗಲೇ ನೀವು ನೋಡ್ಬೋದು, ಒಂದು 2005 ವರ್ಷದ ಹಿಂದೆ ಯಾರೋ ಪಾಪ ಕುರಿ ಮೇಯಿಸೋರು ಅಲ್ಲಿ ಬಿದ್ದು ಸತ್ತೋಗಿದ್ದು, ಅದು ದೊಡ್ಡ ನ್ಯೂಸ್ ಆಗಿತ್ತು. ಆ ಟೈಮಲ್ಲೇ ಗೊತ್ತಾಗಿದೆ ಎಲ್ಲರಿಗೂ ಅದು ಕೆಮಿಕಲ್ ನೀರು, ಕಲುಷಿತವಾದ ನೀರು ಅಂತ. ಅದನ್ನು ಬಳಕೆ ಮಾಡೋದಕ್ಕೆ ಇವತ್ತು ಸುಮಾರು ಅಧಿಕಾರಿಗಳು ಅದು ಶಾಮೀಲಾಗಿ ಇದಕ್ಕೆ ಪರ್ಮಿಷನನ್ನು ಕೊಟ್ಟಿದ್ದಾರೆ. ಈಗಾಗಲೇ ಅವರು ಧರಣಿ ಕುತ್ಕೊಂಡಿದ್ರು, ಯಾವುದೇ ರೀತಿ ಕೇರ್ ಮಾಡದೇ ಇರೋ ಥರ ಅವರು ಇದ್ದಾರೆ. ಬಟ್ ಈಗಾಗಲೇ ಸಪೋರ್ಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಇವರು ಸ್ಟೇ ತಗೊಬಂದಿದ್ದಾರೆ. ಬಟ್ ಏನು ಮುಂದಿನ ದಿನಗಳಲ್ಲಿ ಏನು ಇವರು ಹೋರಾಟ ಕುತ್ಕೊಂಡು ಅದಕ್ಕೆ ಒಂದು ಪ್ರತಿಫಲ ಸಿಗಬೇಕು ಅಂತ ನಾವು ಇವತ್ತು KRS ಪಾರ್ಟಿಯವರು ಬಂದು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಈ ಕುರಿತಾಗಿ ಖುದ್ದಾಗಿ ಸಮಾಚಾರವನ್ನು ನಮ್ಮ ಚಂದ್ರಶೇಖರ್ ಸರ್ ಅವರು ನೀಡ್ತಾರೆ, ಇಲ್ಲಿ ಏನು ನಡೀತಿದೆ ಅನ್ನೋದ್ರ ಬಗ್ಗೆ.
ಮೊದಲನೇದಾಗಿ ಈ ಹೋರಾಟಕ್ಕೆ KRS ಪಾರ್ಟಿಯವರು ಬೆಂಬಲಿಸುತ್ತಿರೋದು ಬ್ಯಾಲಳ್ಳಿ ಗ್ರಾಮಸ್ಥರು ಮತ್ತು ಉಪಾಸನ ಗ್ರಾಮಸ್ಥರು, ಕುರಂಡಳ್ಳಿ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಒಂದು ನ್ಯಾಯ ಸಿಗುತ್ತೆ ಅನ್ನೋದು ಒಂದು ಭರವಸೆ ಸಿಕ್ತು. ಯಾಕಂದರೆ KRS ಪಾರ್ಟಿಯವರು, ನಾನು ಅವರ ಅಭಿಮಾನಿ ಕೂಡ ಆಗಿದ್ದೀನಿ. ತುಂಬ ಒಳ್ಳೆ ಸಂಘಟನೆ ಮಾಡ್ತಾ ಇದೆ. ಸೊ ಈ ಹೋರಾಟ ಅಂದರೆ ನನಗೂ ಮೊದಲು ಹೋರಾಟ ಅಂದರೆ ಎಲ್ಲೊಂದು ಕಡೆ ಭಯ ಆಗುತ್ತೆ. ಯಾಕಂದರೆ ಅಷ್ಟು ತಮಾಷೆ ಅಲ್ಲ ಹೋರಾಟ ಅನ್ನೋದು. ಹೆಜ್ಜೆ ಇಕ್ಕಿದ್ಮೇಲೆ ಸುಮಾರು ಅನುಭವಿಸ ನಾವು ಸುಮಾರು ಇವು ಬರ್ತಾ ಇರ್ತವೆ, ಕಲ್ಲುಗಳು ಬೀಸ್ತಾ ಇರ್ತವೆ ಎಲ್ಲ ಕಡೆಯಿಂದನೂ. ಅದನ್ನೆಲ್ಲ ಎದುರಾಕೊಳ್ಳೋ ಶಕ್ತಿ ಇರಬೇಕು. ಸೊ ಇವತ್ತು ನಾವು ರೊಚ್ಚಿಗೆದ್ದೋಗಿದ್ದೀರಿ ಬೆಲ್ಲಳ್ಳಿ ಊರವರು, ಉಪಾಸಪುರ ಗ್ರಾಮಸ್ಥರೆಲ್ಲ. ಯಾಕಂದರೆ ಮೂಲ ADL company ಏನಿದೆ ಇಲ್ಲಿ ಅಸೋಸಿಯೇಟ್ ಡೆಕರ್ ಅಂತ, ಈ ಕಂಪ್ನಿಯವರು ಒಂದು ಟ್ರಕ್ ಪಾರ್ಕ್ ಜಾಗದಲ್ಲಿ ನಮ್ಮೂರವ್ರನ್ನೆಲ್ಲ ಯಾಮಾರಿಸಿ, ಇದು ನಮ್ಮ ಜಾಗ ಅಂತ ಹೇಳ್ಬಿಟ್ಟು ಅಧಿಕಾರಿಗಳನ್ನು, KDB ಅಧಿಕಾರಿಗಳನ್ನು ಯಾಮಾರಿಸಿ, ಇಲ್ಲ ಅದೇ ಶಾಮೀಲಾದ್ರೋ ಇಲ್ಲ ಗೊತ್ತಿಲ್ಲ, ಆಗಿದ್ದಂಥ ಅಧಿಕಾರಿಗಳು ಒಂದು ಸುಮಾರು 5ರಿಂದ 10 ಎಕರೆ ಜಾಗದಲ್ಲಿ ಅನಾಧಿಕೃತವಾಗಿ ಕುಂಟೆ ತೆಗೆದು ಇವರು ಏನೋ ಈ ಪ್ಲೇವುಡ್ ಶೀಟ್ ತಯಾರು ಮಾಡೋದಕ್ಕೆ ಸುಮಾರು ಪ್ರತಿದಿನ ರಾತ್ರಿ 11 ಗಂಟೆ 10 ಗಂಟೆ ಮೇಲೆ 30ರಿಂದ 35 ಲಾರಿಗಳಲ್ಲಿ ಮರಗಳು ಬರುತ್ತೆ. ಅದೆಲ್ಲಿಂದ ಬರುತ್ತೋ, ಏನಿರುತ್ತೋ, ಪರವಾನಗಿ ಏನಿದೆಯೋ ಅದು ಯಾರಿಗೂ ಗೊತ್ತಿಲ್ಲ.
ಅದಾದ್ಮೇಲೆ ಹಲವು ಅರಣ್ಯ ಇದು ಪರಿಸರ, ಅಲ್ಲಿ ಆ ಮರಗಳಿಂದ ಕೂಡ ನಾವು ಆಮ್ಲಜನಕ ನಮಗೆ ತುಂಬಾ ಇಂಪಾರ್ಟೆಂಟು. ಅದಕ್ಕೆ ಮರಗಳು ತುಂಬಾ ಅವಶ್ಯಕತೆ ಇದೆ, ಅದನ್ನು ಕೂಡ ಬಲಿ ತಗೊಳ್ತಾ ಇದೆ ಈ ಕಂಪ್ನಿ. ಎರಡನೇದಾಗಿ ಈ ಮರಗಳನ್ನ ಪೇಸ್ಟ್ ಮಾಡಿ ಒಂದು ಗಮ್ ಮಾಡಿ ಅದನ್ನ ಅಂಟಿಸೋದಕ್ಕೆ, ಪ್ಲೇವುಡ್ ಶೀಟ್ ಮಾಡೋದಕ್ಕೆ ಇವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ, ಅನ್ಯಮಾರ್ಗವಾಗಿ ಪರಿಸರ ಮಾಲಿನ್ಯ ಇಲಾಖೆಯವರು ಕೊಟ್ಟಿರೋಂಥ ಸೂಚನೆಗಳನ್ನ ಮೀರಿ ಯೂರಿಯಾವನ್ನ 1 ಟನ್ನು ಯೂರಿಯಾ ರೈತರಿಗೆ ಸಬ್ಸಿಡಿ ಎಲ್ಲ ಸಿಕ್ಕಿ 5,000 ಕೊಡ್ತಾ ಇದ್ರೆ, ಆ ರೈತರಿಗೆ ಸಿಗುವಂತ ಯೂರಿಯಾನ ಇವರು 35,000 ಡಿಸ್ಟ್ರಿಬ್ಯೂಟ್ ಕೊಟ್ಟು ಇವರು ಬಳಕೆ ಮಾಡಿ ಕಂಪ್ನಿ ನಡೆಸ್ತಾ ಇದ್ದಾರೆ. ರೈತರು ಕೂಡ, ರೈತರು ಅನ್ನದಾತ, ರೈತರು ಕೂಡ ಹೊಟ್ಟೆ ಮೇಲೆ ಹೊಡಿತಾ ಇದೆ ಈ ಕಂಪ್ನಿ. ಈ ಸುಮಾರು ವರ್ಷಗಳ ಹಿಂದೆ FIR ಆಗಿ ಏನು ಡಿಸ್ಟ್ರಿಬ್ಯೂಟ್ ಮೇಲೆ ಅವರು ಕೋರ್ಟಲ್ಲಿ ದಂಡ ಕಟ್ಟಿರೋದು ಉಂಟು. ಮೂರನೇದಾಗಿ ಏನು ಇವರು ಕುಂಟೆ ತೆಗೆದಿದ್ರು, ಆ ಕುಂಟೆಯಲ್ಲಿ ಬ್ಯಾಲಹಳ್ಳಿ ಗ್ರಾಮದ ಕುರಿ ಮೇಯಿಸ್ತಾ ಇರುವಂತ ಮುನ್ಶಾಮಪ್ಪ ಅನ್ನೋರು ಬಿದ್ದು ಸಾವನ್ನಪ್ಪಿದ್ರು. ಅವ್ರ ಕುಟುಂಬ ಬೀದಿ ಪಾಲಾಗಂತ ಸ್ಥಿತಿ ಇತ್ತಾಗ ಆ ಸಂದರ್ಭದಲ್ಲಿ ಇವರು ಅವ್ರಿಗೆ ಆಮಿಷ ಒಡ್ಡಿ ಕೇಸನ್ನ ವಾಪಸ್ ತಗ್ಸಿದ್ರು. ಅವ್ರಿಗೂ ನ್ಯಾಯ ಸಿಕ್ಕಿಲ್ಲ ಇಂದುವರೆಗೂ, ಮುನ್ಶಾಮಪ್ಪ ಕುಟುಂಬದವ್ರಿಗೂ ಇಂದುವರೆಗೂ ನ್ಯಾಯ ಸಿಗಿಲ್ಲ. ಅದಾದ್ಮೇಲೆ ಇವ್ರೇನು ಹೊಗೆ ಬರುತ್ತೆ, ನೈಟ್ ಹೊತ್ತು ಎಲ್ಲ ಮಲಗಿರ್ಬೇಕಾದ್ರೆ 11-12 ಗಂಟೆ ಮೇಲೆ ಹೊಗೆ ಬಿಡ್ತಾರೆ. ಅದರಲ್ಲಿ ಪುಡಿ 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 ಚಿಕ್ಕ ಚಿಕ್ಕದಾಗಿ ಇದು ಏನು ಮರದ್ದು ಧೂಳು, ಅದು ಕಾರ್ಮಿಕರಿಗೆ ನೈಟ್ ಹೊತ್ತು ಹೋಗ್ಬೇಕಾದ್ರೆ ಕಣ್ಣಿಗೆ ಬಿದ್ದು ಗಾಡಿಗಳಲ್ಲೂ ಬಿದ್ದಿರೋದು ಉಂಟು. ಇದು ಬೆಳೆಗಳ ಮೇಲೆ ಕುತ್ಕೊಂಡು ಬೆಳೆ ನಾಶ ಕೂಡ ಆಗ್ತದೆ. ಮನೆಗಳ ಮೇಲೆ ಬಟ್ಟೆಗಳು ಅದ್ರ ಮೇಲೆಲ್ಲ ಬಿದ್ದು ಚಿಕ್ಕ ಚಿಕ್ಕದಾಗಿ ಏನೋ ಕೆಮಿಕಲ್ ಎಲ್ಲ ಇರುತ್ತೆ, ಅದೆಲ್ಲ ಬಟ್ಟೆಗಳು ಕೂಡ ನಾಶ ಆಗಿ ಅದರಿಂದ ಕೂಡ ನಮಗೆ ತೊಂದರೆ ಆಗ್ತೈತೆ. ಆಮೇಲೆ ಸೌಂಡ್ ಅಂತೂ ಕೇಳೋದೇ ಬೇಡ, ನಿದ್ದೆ ಮಾಡೋಕ್ಕಾಗಲ್ಲ ನೈಟ್ ಹೊತ್ತು, ಅಷ್ಟು ಸೌಂಡ್ ಬರುತ್ತೆ. ಅದಾದ್ಮೇಲೆ ರೈತರಿಗೆ ಕರೆಂಟ್ ಪವರ್ ಪಾಪ ನೈಟ್ 2 ಗಂಟೆ ಕೊಟ್ಟು ಬೆಳಗ್ಗೆ 4 ಗಂಟೆ ಕಟ್ ಮಾಡ್ತಾರೆ. ನೈಟ್ 2 ಗಂಟೆಗೆ ಹೋಗಿ ಅವ್ರು ಬೆಳೆ ಬೆಳಿಬೇಕು. ಇವತ್ತು ದೇಶ ನಿಂತಿರೋದು ಯಾರಿಂದ? ಒಂದು ರೈತರಿಂದ, ಎರಡನೇದು ಸೈನಿಕರಿಂದ. ಇವತ್ತು ನಾವು ಊಟ ಇಲ್ಲ ಅಂತ ಹೇಳಿದ್ರೆ ಪ್ರಧಾನಮಂತ್ರಿನೂ ಬದುಕಕ್ಕಾಗಲ್ಲ, ರಾಷ್ಟ್ರಪತಿನೂ ಬದುಕಕ್ಕಾಗಲ್ಲ, ಪೊಲೀಸ್ ಇಲಾಖೆನೂ ಬದುಕಕ್ಕಾಗಲ್ಲ, ಯಾವ ಇಲಾಖೆ ಜನಗಳು ಯಾರು ಬದುಕಕ್ಕಾಗಲ್ಲ. ಅನ್ನದಾತ ರೈತ, ರೈತರಿಗೆ ಕರೆಂಟ್ ಸಿಗ್ತಾ ಇಲ್ಲ, ನೈಟ್ ಹೊತ್ತು ಕೊಡ್ತಾರೆ. ಯಾಕಂದ್ರೆ ಲೋಡ್ ಶೆಡ್ಡಿಂಗ್ ಪ್ರಾಬ್ಲಮ್. ಯಾಕೆ ಲೋಡ್ ಶೆಡ್ಡಿಂಗ್ ಪ್ರಾಬ್ಲಮ್ ಅಂದ್ರೆ ಈ ಕಂಪ್ನಿಗೆ ಸುಮಾರು ಕರೆಂಟ್ ಪವರ್ ಬೇಕು ಈ ಕಂಪ್ನಿಗೆ. ಹಂಗಾಗಿ ರೈತರ ವಿದ್ಯುತ್ ವಿಚಾರದಲ್ಲೂ ಮೋಸ ಆಗ್ತಾ ಇದೆ ಈ ಕಂಪ್ನಿಯಿಂದ. ಆಮೇಲೆ ಏನು ಆ ಕುಂಟೆ ಈಗ ಕೆಮಿಕಲ್ ಎಲ್ಲ ತುಂಬಿ ಆ ಕುಂಟೆಯಲ್ಲಿ ಬೇರೆಯವರು ಸಹ ಬಿಟ್ಟಿದ್ದಾರೆ, ಇವರೇ ಅಷ್ಟೇ ಅಲ್ಲ, ಬೇರೆಯವ್ರಿಗೂ ಅದು ಅಡ್ಡ ಆಗ್ಬಿಟ್ಟಿದೆ. ಈಗ ಟೋಟಲ್ ಕುಂಟೆ ಫುಲ್ ಕೆಮಿಕಲ್ ತುಂಬೋಗಿದೆ.
ಆ ಕೆಮಿಕಲ್ ಮಳೆ ಬಂದಾಗ ಊರ್ ಮುಖಾಂತರ ಹೋಗ್ತದೆ ರಾಜಕಾಲುವೆದಲ್ಲಿ. ಊರ್ ಮುಖಾಂತರ ಹೋಗ್ಬೇಕಾದ್ರೆ ವಿಪರೀತ ಸ್ಮೆಲ್ಲು, ಮನೆಗಳ ನೀರು ನುಗ್ಗುತ್ತೆ. ಜೋರಾಗಿ ಮಳೆ ಬಂದ್ರೆ ಕುಂಟೆ ತುಂಬಿ ಮನೆಗಳದ್ದು ಅದು ಫೋಟೋಸು ಎಲ್ಲ ಇದೆ. ನಾವು ಪಂಚಾಯತಿಯಲ್ಲಿ ಕೂಡ ಕಂಪ್ಲೇಂಟ್ ಮಾಡಿದಿರಿ. ನೈಟ್ ಹೊತ್ತು 2 ಗಂಟೆ 3 ಗಂಟೆಯಲ್ಲಿ ಮನೆ ನೀರುಗಳನ್ನ ಎತ್ತಾಕ್ತಾರೆ ಪಾಪ. ಬಿದ್ದು ಯಾವಾಗ ಸತ್ತೋಗ್ತಾರೋ ಗೊತ್ತಿಲ್ಲ, ಬಿದ್ದು ದೇವ್ರ ದಯ ಆ ಥರ ಆಗೋದು ಬೇಡ ಪಾಪ. ಅದಾದ್ಮೇಲೆ ಕೆರೆಗಳಿಗೆ ಹೋಗುತ್ತೆ ನೀರದು. ಇವತ್ತು ಅಲ್ಲಿರೋ ಕೆರೆಗಳು ಹೆಂಗಿದೆ ಅಂತ ಹೇಳಿದ್ರೆ 3 ಅಡಿ ಅಷ್ಟೇ ತೆಗ್ದಿರ್ಬೇಕು ಕೆರೆಗಳಲ್ಲಿ ಮಣ್ಣು. ಅಲ್ಲಿ 50 ಅಡಿ 100 ಅಡಿ 50 ಅಡಿ 50ರಿಂದ 60-70 ಅಡಿ ತೆಗ್ದಿದ್ದಾರೆ ಹಳ್ಳ ಕೆರೆಗಳಲ್ಲಿ. ಆ ನೀರು ಹೋಗಿದ ತಕ್ಷಣ ಬೋರ್ವೆಲ್ಲಲ್ಲೇ ಅದೇ ಕೆಮಿಕಲ್ ನೀರು ಬರ್ತಾ ಇದೆ. ಸೋರ್ಸ್ ಇದಾಗ್ತಾ ಇಲ್ಲ, ನ್ಯಾಚುರಲ್ ಫಿಲ್ಟರ್ ಆಗ್ತಾ ಇಲ್ಲ. ಆ ಬೋರ್ವೆಲ್ 2 ಬೋರ್ ಮುಚ್ಚಾಕಿದ್ರಿ ಈಗ ಕೆರೆ ಪಕ್ಕದಲ್ಲಿ ಇರೋದು ಉಪಾಸ್ಪುರ ಗ್ರಾಮದಲ್ಲಿ. CSR ಫಂಡಲ್ಲಿ ಒಂದು ಬೋರ್ವೆಲ್ ಹಾಕ್ಸಿದ್ರಿ, ಆ ಬೋರ್ವೆಲ್ ಕೆಮಿಕಲ್ ನೀರು ಬರ್ತಾ ಇದೆ ಈಗ. ಅದಾದ್ಮೇಲೆ ಲೇಔಟ್ ಇದೆ ಪಕ್ಕದಲ್ಲಿ, ಅವ್ರನ್ನ ಕನ್ವಿನ್ಸ್ ಮಾಡಿ ಲೇಔಟ್ ಓನರ್ ಹತ್ರ ಕನ್ವಿನ್ಸ್ ಮಾಡಿ ಪಾಪ ಅವ್ರ ಕಡೆಯಿಂದ ನೀರು ಸಪ್ಲೈ ಮಾಡ್ತಾ ಇದ್ರಿ. ಈಗ ಅದ್ರಲ್ಲೂ ಕೂಡ ಕೆಮಿಕಲ್ ನೀರು ಬರ್ತಾ ಇದೆ. ಯಾವ ಬೋರ್ವೆಲ್ ಹಾಕಿದ್ರೆ ಕೂಡ ಈಗ ಬರ್ತಾ ಇರೋದೇ ಕೆಮಿಕಲ್ ನೀರು. ಆ ನೀರನ್ನು ನಾವು ಇವತ್ತು ಫಿಲ್ಟರ್ ಮಾಡಿ ಕುಡಿತಾ ಇದ್ರೆ, ಡೈರೆಕ್ಟ್ ನಾವು ಒಂದ ಮಾಡಿದ್ರೆ ಅದನ್ನ ತಗೊಂಡೋಗಿ ಫಿಲ್ಟರ್ಗೆ ಹಾಕಿದ್ರೆ ಫಿಲ್ಟರ್ ಆಗುತ್ತಾ ನೀರು? ಸೇಮ್ ಒಂದಕ್ಕಿಂತ 100ರಷ್ಟು ಕೆಟ್ಟದು ಈ ಕೆಮಿಕಲ್. ಇದನ್ನ ಕುಡಿದು ಲಂಗ್ಸ್ ವೀಕು, ಈಗಾಗಲೇ ಈ ಮೈ ಕೈ ನೋವು ಮಂಡಿ ನೋವೆಲ್ಲ ಉಪಾಸಪುರ ಗ್ರಾಮದಲ್ಲಿ ಸ್ಟಾರ್ಟ್ ಆಗಿದೆ. ಕೆಲವರು ಮುಂದೆ ಫ್ಯೂಚರಲ್ಲಿ ಅಂಗವಿಕಲರಾಗ್ಬಿಡ್ತಾರೆ, ಕ್ಯಾನ್ಸರ್ಗಳಾಗುತ್ತೆ. ಇಡೀ ಬ್ಯಾಲಹಳ್ಳಿ, ಉಪಾಸಪುರ, ಕೂರಂಡಹಳ್ಳಿ ಸುತ್ತಮುತ್ತಲ ಸರ್ವನಾಶ ಮಾಡಾಕುತ್ತೆ ಈ ಕೆಮಿಕಲ್ ತುಂಬಿರೋ ಕುಂಟೆಯಿಂದ ಮತ್ತೆ ADL company ಮಾಡಿರೋ ಅಲ್ಕೆಟ್ ಕೆಲಸಕ್ಕೆ. ಸೊ ಹಂಗಾಗಿ ಈ ವಿಚಾರ ಎಲ್ಲ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ DSP ಸಾರ್ಗೆ ಮನವಿ ಮಾಡಿದ್ರಿ, SP ಸಾಹೇಬ್ರಿಗೆ ಮನವಿ ಮಾಡಿದ್ರಿ, ತಾಲೂಕು ದಂಡಾಧಿಕಾರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೆ. ಅದಾದಮೇಲೆ ಕೂಡಲೇ ಅವರು ಕಂಪ್ನಿನ ರೈಡ್ ಮಾಡಿ ಒಳಗಡೆ ಪರಿಶೀಲನೆ ಮಾಡಿ ಏನು ಯೂರಿಯಾ ಗಮ್ ಮಾಡಿ ಏನೋ ಅದೊಂದು ಇದಿತ್ತು, ಅದನ್ನ ಸೀಸ್ ಮಾಡಿದ್ದಾರೆ. ಮತ್ತೆ ಆ ದ್ರವನ FSL report ಕಳಿಸಿದ್ದಾರೆ. ಆಮೇಲೆ FIR ಕೂಡ ಮಾಡಿದ್ದಾರೆ. ಇವರು FIR ಮಾಡಿ ಕಂಪ್ನಿನ ಸ್ಟಾಪ್ ಮಾಡಿಸ್ಬೇಕಾಗಿತ್ತು. ಅವ್ರೇನು ಮಾಡಿದ್ದಾರೆ, ರಾತ್ರಿ ಬೇಲ್ ಕೊಟ್ಟು ಕಳಿಸಿದ್ದಾರೆ. ಯಾವ ಸೆಕ್ಷನ್ ಹಾಕಿದ್ರು ನಮ್ಗೆ ಗೊತ್ತಿಲ್ಲ. ನಾವು ಏನೋ ಲಾಯರ್ ಆಗಿದ್ದೀವಿ, ನಾವು ಓದಿಲ್ಲ. ಅದಾದ್ಮೇಲೆ ಏನಾಗೈತೆ, ಈಗ ಹೈಕೋರ್ಟಲ್ಲಿ ಹೋಗಿ ಅವನು ಸ್ಟೇ ಆರ್ಡರ್ ತಂದಿದ್ದಾನೆ, ಅರೆಸ್ಟ್ ಮಾಡಬಾರ್ದು ಮತ್ತೆ ಕಂಪ್ನಿ ಮುಚ್ಚಬಾರ್ದು ಅಂತ ಸ್ಟೇ ಆರ್ಡರ್ ಇದೆ. ಸೊ ಹಂಗಾಗಿ ನಾವು ಕಾನೂನು ಏನು ನ್ಯಾಯ ರೀತಿಯಾಗಿ ಹೋರಾಟ ಕೇಳ್ತಾ ಇರೋದಿಷ್ಟೇ, ನಮಗೆ ಶುದ್ಧ ನೀರು ಕೊಡ್ರಿ, ಶುದ್ಧ ಗಾಳಿ ಕೊಡಿ, ನಮ್ಮನ್ನ ಬದುಕಲು ಬಿಡಿ, ಪರಿಸರನ ಉಳಿಸಿ. ಅದಕ್ಕಾಗಿ ನಮ್ಮ ಹೋರಾಟ ಸತತವಾಗಿ ನಡೀತಾ ಇರ್ತದೆ.
ಆ ಟ್ರಕ್ ಜಾಗ
ಕೂಡಲೇ ಆ ಏನೋ ಆ ಕುಂಟೆ ತೆಗ್ದಿದ್ದಾರೆ, ಟ್ರಕ್ ಜಾಗನ ಯಾರು ತೆಗ್ದಿದಾರೋ ಅವರೇ ಮುಚ್ಚಬೇಕು. ಮತ್ತೆ ಆ ಸೀತಾರಾಮೇಗೌಡ, ವ್ಯವಸ್ಥಾಪಕ ಸೀತಾರಾಮಗೌಡ ಮತ್ತೆ ಮಾಲೀಕ ಅಖಿಲೇಶ್ ಅವರಿಬ್ಬರನ್ನು ಬಂಧ ಮಾಡಬೇಕು. ಅವ್ರ ಜೀವಾವಧಿ ಶಿಕ್ಷೆ ಕೊಟ್ಟರು ಪರವಾಗಿಲ್ಲ, ಇವರಿಂದ ಇಡೀ ರಾಜ್ಯ, ಇಡೀ ದೇಶ, ಎಲ್ಲ ಕಂಪ್ನಿಗಳವರು ಎಚ್ಚೆತ್ಕೊಬೇಕು. ನಮ್ಮನ್ನ ಗ್ರಾಮಸ್ಥನ ಜೀವ ಜೀವ ನಾವು ಭಿಕ್ಷೆ ಕೇಳ್ತಾ ಇದ್ರಿ. ನಮ್ಗೆ ನ್ಯಾಯ ಸಿಗ್ಬೇಕು. ನ್ಯಾಯ ಸಿಗೋವರೆಗೂ ನಾವು ಈ ಧರಣಿನ ನಾವು ನಿಲ್ಸೋದಿಲ್ಲ. ಏನಾಗುತ್ತೋ ಆಗ್ಲಿ ಅಷ್ಟೇ.
ಬಂಧುಗಳೇ, ಇದಿಷ್ಟು. ಈಗ ಯಾವ ರೀತಿ ಅಧಿಕಾರಿಗಳಾಗ್ಬಿಟ್ಟಿದ್ದಾರೆ ಅಂತಂದ್ರೆ ರಾಜಾರೋಷವಾಗಿ ಹಗಲು ದರೋಡೆ ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂತಂದ್ರೆ ಈಗ ಪಬ್ಲಿಕ್ ಟ್ರಾನ್ಸ್ಪೋರ್ಟರ್ ನಿಲ್ಸ್ಕೊಳೋ ಜಾಗದಲ್ಲಿ ಹೋಗಿ ಕುಂಟೆ ಮಾಡಿ ರಾಜಾರೋಷವಾಗಿ ನೀರ್ ಬಿಟ್ಕೊಂಡು ಜನಕ್ಕೆ ತೊಂದರೆ ಮಾಡ್ತಾ ಇದ್ರು ಸಹ ನಮ್ಮ ಅಧಿಕಾರಿಗಳು ಎಚ್ಚೆತ್ಕೊಳ್ತಿಲ್ಲ. ಮತ್ತೆ ನಮ್ಮ ವ್ಯವಸ್ಥೆ ಏನು ಸರ್ಕಾರ ಇದೆಯೋ ಇಳಿದು ಬರ್ತಿಲ್ಲ ಅಂತಂದ್ರೆ ನಾವು ತೆರಿಗೆ ಕಟ್ಟಿರುವ ಹಣದಲ್ಲಿ ಅವ್ರಿಗೆ ಸಂಬಳ ಕೊಟ್ಕೊಂಡು ಅವರ ನಮ್ಮನ್ನ ಕಾಪಾಡ್ರಪ್ಪ ಕಾಪಾಡ್ರಪ್ಪ ಅಂತ ಭಿಕ್ಷೆ ಬೇಡ್ಕೊಳೋ ರೀತಿ ಆಗ್ಬಿಟ್ಟಿದೆ ಇವತ್ತಿನ ದಿನ ನಮ್ಗೆ. ಇಷ್ಟೆಲ್ಲ ಯಾಕೆ ನಡೀತಿದೆ ಅಂತಂದ್ರೆ ನಾವು ಸರಿ ಇಲ್ಲ ಜನಗಳು. ಈಗ ಏನೋ ಒಂದು ನಡೀತಿದೆ ಅಂತಂದ್ರೆ ಅದಕ್ಕೆ ನಾವು ಮುಂದೆ ಹೆಜ್ಜೆ ಆಗ್ಬೇಕು. ಈಗ ಇವ್ರು ಒಬ್ರು ಕುತ್ಕೊಂಡಿದ್ದಾರೆ, ಇವ್ರ ಜೊತೆ ಒಂದು 10 ಜನ 50 ಜನ ಕುತ್ಕೊಂಡಿದ್ದಾರೆ. ಇಡೀ ಊರು ಗ್ರಾಮಸ್ಥರಿಗೆ, ಇಡೀ ಸುತ್ತಮುತ್ತಲ ಗ್ರಾಮಸ್ಥರಿಗೂ ಎಲ್ಲರಿಗೂ ತೊಂದರೆ ಆಗ್ತಿದೆ. ಇವ್ರೊಬ್ರಿಗೆ ಮಾತ್ರ ನ್ಯಾಯ ಬೇಕಾಗಿರೋದ? ಎಲ್ಲಾರು ಏನು ಇವತ್ತು ನಡೀತಾರುವಂತ ಎಲ್ಲಾರು ಬಂದು ಹನಿ ಹನಿ ಗೂಡಿದ್ರೆ ಹಳ್ಳ ಅಂತ ಹೇಳ್ತಾರಲ್ವ, ಆ ರೀತಿ ಒಂದು 1000 ಜನ ಹೋಗಿ ಕುತ್ಕೊಂಡು ಕೇಳಿದ್ರೆ ಯಾಕಾಗಲ್ಲ? ಇವತ್ತೇನೋ ಪಾಪ ಅವ್ರೊಬ್ರೇ ಕುತ್ಕೊಂಡು ಹೋರಾಡ್ತಾ ಇರೋದು ಬಿಡು, ಅವ್ರೊಬ್ರೇ ಇರೋದಂತ ಇವು ಅಧಿಕಾರಿಗಳು ಏನೋ ರಾಜಾರೋಷವಾಗಿ ತಿನ್ಕೊಂಡು ಮೆರ್ಕೊಂಡು ಅವನ ಹತ್ರ ದುಡ್ಡು ಇಸ್ಕೊಂಡಿಲ್ಲ, ಶಾಮೀಲಾಗಿನೇ ಇಷ್ಟು ನಡೆದಿರೋಂಥದ್ದು. ಈ ಕೂಡಲೇ ಇದನ್ನ ದಯವಿಟ್ಟು ಇದ್ರ ಬಗ್ಗೆ ಹೋರಾಟವನ್ನ ಧರಣಿ ಕುತ್ಕೊಂಡು ಹೋರಾಟಗಳನ್ನ ಅತಿ ಹೆಚ್ಚು ವಿಧಾನಸೌಧದಲ್ಲಿ ಕುತ್ಕೊಂಡು ಹೋರಾಟಗಳನ್ನ ಮಾಡಬೇಕಾಗುತ್ತೆ ಅಂತ ನಿಮ್ಗೆ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಆದಷ್ಟು ಬೇಗ ಏನು ಅಲ್ಲಿ ಟ್ರಕ್ ನಿಲ್ಸೋ ಜಾಗದಲ್ಲಿ ಕುಂಟೆನ ಮಾಡಿದ್ರೆ ಅದನ್ನ ಬಂದ್ ಮಾಡಿ. ಈಗ ಯಾಕೆ ಏನು ಆ ಕೃತ್ಯಕ್ಕೆ ಎಸಗಿರೋರ್ನ ಬಂಧನ ಮಾಡಬೇಕು ಅಂತ ಈಗಾಗಲೇ FIR ಆಗಿದ್ರು ಸಹ ಸ್ಟೇ ತಗೊಂಬಂದು ರಾಜಾರೋಷವಾಗಿ ಹೋರಾಡ್ತಾ ಇರೋರ್ನ ದಯವಿಟ್ಟು ಬಂಧಿಸಿ ಅಂತ ಹೇಳ್ಬಿಟ್ಟು ಈ ಕೂಡಲೇ ನಿಮ್ಮನ್ನ ಕೇಳ್ಕೊಂಡು ಇದಕ್ಕೆ ಇಷ್ಟಲ್ಲೇ ಮುಗಿಯೋದಿಲ್ಲ, ದಯವಿಟ್ಟು ಆದಷ್ಟು ಬೇಗ ಪರಿಹಾರನ ಮಾಡಿಕೊಟ್ರೆ ನಿಮ್ಗೆ ಒಳ್ಳೇದು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಬೇರೆ ಇನ್ಯಾರಾದ್ರೂ
ಯಾರಾದ್ರೂ ಮಾತಾಡ ಅಲ್ಲ, ಅವ್ರು ಮಾತಾಡ್ತಿದ್ರು ಅವರು. ಹಾ, ಆಯ್ತು ಅಮ್ಮ ಬನ್ನಿ ಮಾತಾಡಿ.
ಯಾರ ಬಾಮ್ಮ ಮುಂದೆ
ಅದೇನೋ
ಪ್ರಾಬ್ಲಮ್ಸ್ ಏನು ಹೇಳು, ತೊಂದರೆ ಏನಾಗಿದೆ?
ನಿಮ್ಗೆ ಏನೇನು ಸಮಸ್ಯೆಗಳಾಗ್ತಾ ಇದೆ ದಯವಿಟ್ಟು.
ಬಟ್ಟೆ ಒಗಿತಾ ಇದ್ರು.
ಸರ್, ಬೋರಲ್ಲಿ ಕುಡಿತಾ ಇದ್ದಿದ್ದು ಎಲ್ಲ
ಇಲ್ಲಿ ಬಾಮ್ಮ,
ಹಸುಗಳು ಕುರಿಗಳೆಲ್ಲ ಸಾಯ್ತದೆ.
ಎಲ್ಲ ಕುಡಿಯಕ್ಕಾಗಲ್ಲ ಸರ್. ನಾವು ಬೋರ್ ನೀರೇ ಕುಡಿತಾ ಇದ್ದೆ. ಇವಾಗ
ಇಲ್ಲಿ ಬನ್ನಿ ಅಮ್ಮ,
ಇಲ್ಲಿ ಕೂತ್ಕೋ.
ಫಿಲ್ಟರ್ ನೀರೇ ಕುಡಿಯಕ್ಕಾಗಲ್ಲ,
ಇಲ್ಲಿ ಕಾಯ್ತು.
ಹೇಳ್ರಿ ನಿಮ್ ಸಮಸ್ಯೆ ಏನಂತ.
ಹೇಳಮ್ಮ.
ಫಿಲ್ಟರ್ ನೀರೇ ಕುಡಿಯಕ್ಕಾಗಲ್ಲ ಸರ್. ಈ ಕುಂಟೆ ಆದವ್ರಿಂದ ಮುಂಚೆ ಬೋರ್ ನೀರೇ ಕುಡಿತಾ ಇದ್ದಿದ್ದು.
ಹಾಂ,
ಇವಾಗ ಬಟ್ಟೆಗಳು ವಾಸ ಆಗಲ್ಲ, ಸಾಮಾನುಗಳು ಹಂಗೆ ಜಿಡ್ಡು ಜಿಡ್ಡು ಇರ್ತೈತೆ. ಮುಸ್ ನೋಡಿದ್ರೆ ಅದೇ ಗಬ್ಬೆ ಬರ್ತೈತೆ. ಸಾಯಂಕಾಲ 6 ಗಂಟೆ 5 ಗಂಟೆ ಆದ್ರೆ ಅದೇನೋ ಬಿಟ್ಟು ಬಿಡ್ತಾರೆ, ಗಮ್ಮಲಕ್ಕ ತಲೆನೋವು ಬಂದ್ಬಿಡ್ತದೆ. ಮನೆಯಲ್ಲಿ ಬಾಕ್ಲು ಹಾಕೊಂಡ್ರೆ ಕಿಟಕಿಗಳು ಹಾಕಿದ್ರೆ ಸ್ಮೆಲ್ ಇರೋಕ್ಕಾಗಲ್ಲ, ಜಾಸ್ತಿ ಗಬ್ಬತ್ತೈತೆ.
ಸ್ಮೆಲ್ಲು.
ಒಟ್ಟಾರೆಯಾಗಿ ಇಲ್ಲಿ ನಿಮಗೆ ಜೀವನ ಮಾಡೋಕ್ಕಂತೂ ಅನುಕೂಲವಾಗಿ ಯಾವುದೇ ರೀತಿ ಅನುಕೂಲ ಇಲ್ಲ.
ರಾತ್ರಿ ಎಲ್ಲ ಗಾಳಿ ಬಿಟ್ರೆ ಏನು ಸ್ಮೆಲ್ ಅಂದ್ರೆ ಸ್ಮೆಲ್ಲು, ಮನೆಗಳಲ್ಲೆಲ್ಲ ಇರೋಕ್ಕಾಗಲ್ಲ, ತಲೆನೋವು ಬರ್ತದೆ.
ಅದೊಂದು ವಿಸಿಟ್ ಮಾಡ್ಕೊ ಬಂದ್ಬಿಡಿ ನಮ್ಮ ಮಹೇಶ್ ಅವರೇ.
ಏನಾರು ಮಾತಾಡ್ತೀರಾ? ಏನೋ ಹೇಳ್ತೀರಾ? ಏನಾರ
ನಾನು ಬರ್ತೀನಿ.
ಸಾಕಾ?
ಯಾರಾದ್ರೂ ಮಾತಾಡಂಗಿದ್ರೆ ಮಾತಾಡಿ.
ಮಾತಾಡಂಗಿದ್ರೆ ಮಾತಾಡ್ಲಿ. ಮಾತಾಡ್ತೀರಮ್ಮ, ಕೇಳಪ್ಪ. ಒಬ್ರ ಇಬ್ರು ಮಾತಾಡಿ ಚೆನ್ನಾಗಿರ್ತದೆ.
ಕುರಿಗಳು, ಹಸುಗಳು, ಬೆಳೆಗಳು ಎಲ್ಲ ಚೆನ್ನಾಗಿ ಆಗಲ್ಲ, ಎಲ್ಲ ನೀರು ಬಂದು.
ನೀವು ಹಂಗೆ ಇರಲಿ.
ಯಾರು?
ಲೈವ್ ಇರ್ಲಿ ಹಂಗೆ.
ನೋಡ್ಬೇಕಲ್ಲ ಲೆವೆಲ್.
ಹೇಳಿ ವೆಂಕಟೇಶ್, ಸ್ಥಳವನ್ನು ಪರಿಶೀಲನೆ ಮಾಡಕ್ಕೆ.
ಸ್ವಾಭಿಮಾನಿ ಕನ್ನಡಿಗರೇ ನಮಸ್ಕಾರ. ನಾನು ವೆಂಕಟೇಶ್ ಯುವಧ್ವನಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಯುವ ಘಟಕದ ಕಾರ್ಯದರ್ಶಿ. ಏನ್ ನೋಡ್ತಾ ಇದ್ದೀರಾ, ಇದೇ ಕಂಪ್ನಿ. ಆ ಒಂದು ಜಾಗ ಕೆರೆಯನ್ನ ಏನು ಅತಿಕ್ರಮವಾಗಿ ಅಥವಾ ಸಾರ್ವಜನಿಕರಿಗೆ ತೊಂದರೆ ಆದರೂ ಪರವಾಗಿಲ್ಲ ಅಂತ ಅವರು ಮಾಡಿದಾರೋ ಅದನ್ನ ಪರಿಶೀಲನೆ ಮಾಡೋಕ್ಕೆ ಹೋಗ್ತಾ ಇದೀವಿ. ಈಗ ಪರಿಶೀಲನೆ ಅಂದ್ರೆ ಪರಿಶೀಲನೆ ಅಲ್ಲ, ಅಲ್ಲಿ ನಿಮ್ಗೆ ತೋರ್ಸಕ್ಕೆ ಯಾವ ರೀತಿ ಇದೆ ಅಲ್ಲಿ ವ್ಯವಸ್ಥೆ, ಜನರಿಗೆ ಯಾವ ರೀತಿ ತೊಂದರೆ ಆಗುತ್ತೆ ಅನ್ನೋದನ್ನ ನೋಡಕ್ಕೆ ಹೋಗ್ತಾ ಇದೀವಿ.
ಏನಾದ್ರೂ ಒಂದು ಚಿಕ್ಕ ತೊಂದರೆ ಆದ್ರೇನೆ ಪಾಪ ಸರ್ಕಾರಕ್ಕೆ ಏನಾದ್ರು ವರಮಾನ ಬರಂಗಿತ್ತಿದ್ರೆ ಪಾಪ ಇದು ಮಾಡ್ತಾ ಇದ್ರು.
ಏನ್ ಬೇಕಾದ್ರೂ ಮಾಡ್ತಾ ಇದ್ರು.
ದುಡ್ಡು ತಗೋಬೋದು, ಇದು ಮಾಡಿ ಶಾಮೀಲ್ ಮಾಡ್ಬೋದು ಅಂತ ಏನೋ ಅವ್ರ ಕೈಗಾರಿಕಾ ಮಂತ್ರಿಗಳಿದಾರೋ ಅವರು ಪಾಪ ಶಾಮೀಲ್ ಹಾಕ್ಬಿಟ್ಟು ಜೀವನ ಮಾಡೋದು ಹೋರಾಟ ಮಾಡಿ ಅಂತ ಸಮಾಜ
ಎಲ್ಲ ಮಾಡೋದು ಕನಿಷ್ಠ ಪಕ್ಷ ಜೀವನ ಮಾಡೋಕ್ಕಾಗಲ್ಲ.
ಈಗ ಬೇರೆ ಕಂಟ್ರಿಗಳೆಲ್ಲ ಅರೆಸ್ಟ್ ಮಾತ್ರ ಆಗಿದ್ದು ಇಷ್ಟೊತ್ತಿಗೆ ಯಾವಾಗಲೂ ಸೀಸ್ ಮಾಡ.
ಸೈಜ್ ಮಾಡಿ ಬಿಸಾಕ್ಬಿಡ್ತಾ
ಬಟ್ ಅಲ್ಲಿ ಮಾಡ್ತಾ ಇದ್ದಿಲ್ಲ.
ಹೌದು ನೋಡಿ ಸರ್, ಇದು ಇದೆಯಲ್ವಾ ಏನಿದೆ, ಈ ಡೌನ್ ಮಾಡಿದ್ದಾರೆ ನೋಡಿ. ಇಲ್ಲಿ ಸೆಂಟ್ರಲ್ ಡೌನ್ ಇದೆ. ಆಕ್ಚುಲಿ ಇದು ಹೈಟ್ ಮಾಡಿ ನೋಡಿ, ಹಿಂಗ್ ಹೋಗ್ಬೇಕಾಗಿತ್ತು ಕೆರೆ ನೀರು, ಈ ಚರಂಡಿ ಮುಖಾಂತರ ಹೋಗ್ಬೇಕಾಗಿತ್ತು. ಇಲ್ಲಿ ಕುಂಟೆ ನೀರು ಬಳಸ್ಕೊಳೋದಕ್ಕೆ ಇವ್ರ ಕಂಪ್ನಿಯವರು ಡೌನ್ ಇಟ್ಬಿಟ್ರು. ಇಲ್ಲಿ ಇಲ್ಲಿ ನೋಡಿ, ಇದ್ರ ಮುಖಾಂತರ ಎಲ್ಲ ಬರುತ್ತೆ. ಇಲ್ಲಿ ಡೌನ್ ಇರೋದ್ರಿಂದ ಎಲ್ಲ ನೀರು ಬಂದು ತುಂಬಿ ಕಟ್ಟೆ ಹೊಡೆದು ನೋಡಿ ಮನೆಗಳಿಗೆಲ್ಲ ನೀರು ನುಗ್ಬಿಟ್ಟಿದೆ. ಜೋರ ಮಳೆ ಬಂದಾಗೆಲ್ಲ ನುಗ್ತಾ ಇರ್ತದೆ ಊರಿಗೆ ಮಳೆ ನೀರು ಈ ಕುಂಟೆನಿಂದ.
ಇಲ್ಲೇ ಸ್ಮೆಲ್ ನೋಡೋಣ, ಇರಕ್ಕಾಗಲ್ಲ, ಕೆಮಿಕಲ್ ಸ್ಮೆಲ್
ಆಕ್ಚುಲಿ ಈ ತರ ಇಲ್ಲಿ ಡೌನ್ ಇಕ್ಬಾರ್ದಾಗಿತ್ತು, ಅವರು ಡೈರೆಕ್ಟ್ ಆಗಿ ಕೆರೆಗೆ ಹೋಗುವಂತ ಚರಂಡಿಗೆ ಬಿಡ್ಬೇಕಾಗಿತ್ತು.
ಅಲ್ಲ. ಇಲ್ಲೇ ಕೆಮ್ಮು ಇದು ಕೆಮಿಕಲ್ ಸ್ಮೆಲ್ ನೋಡಿ, ಕೆಮಿಕಲ್ ಸ್ಮೆಲ್ ನೋಡಿ.
ನೋಡಿ ಸ್ಮೆಲ್ ಬರ್ತಾ ಇದೆ ನೋಡಿ.
ಇಲ್ಲ ಹಿಂಗೆ ತೋರಿಸು, ಆಮೇಲೆ ಅಲ್ಲಿ ಹೋಗೋಣ. ಇಲ್ಲೇ ಕೆಮಿಕಲ್ ಸ್ಮೆಲ್ ನೋಡ್ರಿ ಹೆಂಗ್ ಬರ್ತಾ ಇದೆ. ಇನ್ನ ಇಲ್ಲೇ ಪಕ್ಕದಲ್ಲಿರೋದು ಊರು, ಅವ್ರು ಯಾವ ತರ ವಾಸ ಮಾಡ್ಬೇಕು ಅದನ್ನೇ ಹೇಳ್ತಾ ಇದ್ದೀನಿ.
ಅವರು ಈ ಒಳಗಡೆ ಒಂದು ಪ್ಲಾಂಟ್ ಮಾಡ್ಕೊಂಡಿದ್ದಾರೆ.
ಹಾ ಹಾ
ಏನಕ್ಕೆ ಅಂತ ಹೇಳಿದ್ರೆ ಪೊಲ್ಯೂಷನ್ ಬೋರ್ಡ್ ತೋರ್ಸೋದಕ್ಕೆ ಅಷ್ಟೇ. ಅದು ಏನೋ
ಹಾಂ ಹಾಂ ಪರ್ಮಿಷನ್ ಇದು ಮಾಡ್ಕೊಳ್ಳಿ.
ಪರ್ಮಿಷನ್ಗೆ ಅಷ್ಟೇ ಅವ್ರು ಮಾಡ್ಕೊಳೋದು. ಆದ್ರೆ ಮಳೆ ಬಂದಾಗ ಬಿಟ್ಬಿಡ್ತಾರೆ, ನೈಟ್ ಹೊತ್ತು ಬಿಟ್ಬಿಡ್ತಾರೆ
ಹಾಂ, ಫ್ಯಾಕ್ಟ್ರಿಯಿಂದ ಹೊರಗಡೆ ಎಲ್ಲಿ ಬರುತ್ತೆ ಅದು?
ಅದು ಬಿಟ್ಟಾಗ ಆ ವಿಡಿಯೋ ಏನಾದ್ರು ಮಾಡ್ಕೋಬೇಕಣ್ಣ ನೀವು.
ನೋಡಿ.
ಅಲ್ಲ, ಅದು ಬಿಟ್ಟಾಗ ವಿಡಿಯೋ ಒಂದು ಮಾಡ್ಕೋಬೇಕು ಹೊರಗಡೆ ಬರೋದನ್ನ.
ಇಲ್ಲಣ್ಣ ನೋಡೋಣ.
ಸರ್ ಇವಾಗ ಈ ಕಂಪ್ನಿ 60 ಎಕರೆ ಇದೆ. ಈಗ ನೋಡಿ ಸುತ್ತ ಚರಂಡಿ ಇದೆ, ಎಲ್ಲ ಕಡೆನೂ ಬರುತ್ತೆ ಅಲ್ವಾ? ಈಗ ನೋಡಿ ಇದೆಲ್ಲ ಕಂಪ್ನಿ ಅವ್ರದ್ದೇ, ಯಾವ ಪೈಪ್ನಲ್ಲಿ ಬರುತ್ತೆ ಅಂತ ಹೆಂಗ್ ಗೊತ್ತಾಗುತ್ತೆ? ಇಲ್ಲಿ 1000 ಜನ ವಿಡಿಯೋ ಮಾಡ್ಬೇಕು, ಆ ಲೆಕ್ಕಾಚಾರ ನಿಂತ್ಕೊಂಡು ಸುತ್ತು. ನೋಡಿ ಸರ್, ಇಲ್ಲಿ ನೋಡಿ, ಇಲ್ಲಿ ಮೋರಿ ಇದೆ ಒಳಗಡೆ,
ಹ್ಮ್
ಅಲ್ಲೆಲ್ಲ ಬಂದಿರೋಂಥದ್ದು ಎಲ್ಲ ಕಂಪ್ನಿಯಿಂದ ನೋಡಿ ಹಿಂಗ್ ಬರುತ್ತೆ ಒಳಗಡೆ, ಈಗ ಬರುತ್ತೆ ನೋಡಿ ಸರ್, ಹಿಂಗ್ ಹೋಗುತ್ತೆ. ಸ್ಮೆಲ್ ಬರ್ತಾ ಇದೆ ಸರ್, ಕೆಮಿಕಲ್ ಸ್ಮೆಲ್ಲು.
ಸ್ಮೆಲ್ ಬರ್ತಾ ಇದೆ, ಅಲ್ಲೇ ಬರ್ತಾ ಇದೆ ಈ ಕಡೆ ಎಂಟ್ರಿ ಆಗಿದ ತಕ್ಷಣ.
ಇದೇ ಟ್ರಕ್ ಪಾರ್ಕಾ?
ಹಾ, ಮತ್ತೆ ಪೆನ್ಸಿಲಿಂಗ್ ಕೂಡ ಇವರೇ ಹಾಕಿರೋ ಸುತ್ತು. ಅವಾಗ ಏನೋ ಯಪ್ಪ ಬಿಡ್ಸತ್ತದ, ಆಮೇಲೆ ಆ ಪೆನ್ಸಿಲಿಂಗ್ ಹಾಕಿದ್ರು.
ಹಾ.
ನೋಡಿ ಆ ಮಡಕ್ ಕಾಣಿಸ್ತಾ ಇದೆಯಲ್ಲ ಅಲ್ಲಿ, ಅಲ್ಲಿ ಕಟ್ಟೆ ಹೊಡೆದೋಗಿದೆ ಕಟ್ಟೆ.
ಹಾ ಹಾ
ಆ ಲಾಸ್ಟ್ ಅಲ್ಲಿ ಎಂಡಲ್ಲಿ ಯಾವ್ದೋ ಸಿಮೆಂಟ್ ಪೈಪ್ಗಳು ಹಾಕಿದ್ದಾರೆ, ಅದು ಸರಿಯಾಗಿ ಕಟ್ಟಿಲ್ಲ ಅವರು. ಅಲ್ಲಿ ಮಳೆ ಬಂದಾಗ ಜೋರಾಗಿ ನೀರು ನುಗ್ಗುತ್ತೆ ನೋಡಿ, ಅಲ್ಲಿಂದನೂ ಹಿಂಗೆ ಬರುತ್ತೆ ನೀರು, ಈ ಸೈಡ್ ಬಂದು ಇಲ್ಲೇ ಬರುತ್ತೆ.
ಏ ಹುಷಾರಪ್ಪ,
ಹೋಗ್ಬೇಡ್ರಿ ಅಲ್ಲಿ, ಅದು ಕೆಮಿಕಲ್ ಎಲ್ಲ ಇದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ ನೋಡಿ.
ಹ್ಮ್ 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 ಇದಾಗ್ಬಿಟ್ಟಿರತ್ತೆ.
ಅಲ್ಲಿ ಎಷ್ಟು ಬರ್ದಿದೆ.
ಹ್ಮ್
ಹಾ ಆಮೇಲೆ ಸುತ್ತು ಮರಗಳೆಲ್ಲ ಒಣಗೋಗ್ಬಿಟ್ಟಿದೆ ಕಾಲುವೆ ಪಕ್ಕದಲ್ಲಿ.
ವೆಂಕಟೇಶ್ ಸರ್, ಇಲ್ಲಿ ತೆಗೀರಿ. ಅಲ್ಲಿ ಕೆಮಿಕಲ್ ಅಲ್ಲೆಲ್ಲ ಇದು ಬರ್ತಾ ಇರೋದು.
ಇದು ಟ್ರಕ್ ಪಾರ್ಕ್, ಈ ಜಾಗ ಟ್ರಕ್ ಪಾರ್ಕ್ ಇದು. ಈ ಜಾಗನ ನಮಗೆ ಮುಚ್ಕೊಡ್ಬೇಕು. ಬಟ್ ಈ ನೀರನ್ನ ಯಾವ ರೀತಿ ಖಾಲಿ ಮಾಡ್ತಾರೋ ಗೊತ್ತಿಲ್ಲ. ಈ ನೀರೇನ ಕೆರೆಗೆ ಹೋದ್ರೆ ಮತ್ತೆ 10 ವರ್ಷ ಇದೇ ನೀರು ಕುಡಿಬೇಕಾಗತ್ತೆ ಊರವರೆಲ್ಲ. ಇದನ್ನ ಬಯಲ್ ಮೇಲೆ ಬಿಟ್ಟು ಇದು ಮಾಡ್ಬೇಕು, ಆವಿ ಮಾಡಿಸ್ಬೇಕು ಅಷ್ಟೇ. ನೀವು ಬೇಕಾದ್ರೆ ಆ ಉಪಾಸುರ ಬ್ಯಾಲಳ್ಳಿ ಗ್ರಾಮದಲ್ಲಿ ಸಂಪುಗಳು ಮತ್ತೆ ಮೇಲೆ ಟ್ಯಾಂಕ್ ಇರುತ್ತಲ್ಲ, ಆ ಟ್ಯಾಂಕ್ ನೋಡ್ಬೋದು ನೀವು, ಪರಿಶೀಲನೆ ಮಾಡ್ಬೋದು.
ನೋಡಿ ವೀಕ್ಷಕರೇ, ಇದು ವ್ಯವಸ್ಥೆ. ಒಂದು ಕಂಪ್ನಿ ನಡೆಸುವ ರೀತಿ ಇದ, ಮತ್ತೆ ಒಂದು ಕಂಪ್ನಿ ನಡೆಸೋದು ಜನರಿಗೆ ಉಪಯೋಗ ಆಗ್ಲಿ, ಅದರಿಂದ ಜನಕ್ಕೆ ಒಳ್ಳೇದಾಗ್ಲಿ ಅಂತ ನಡೆಸಬೇಕೇ ಹೊರತು ಇಲ್ಲಿ 200-300 ಜನ ಕೆಲಸ ಮಾಡ್ತಾರೆ, ಆದ್ರೆ ಸಾವಿರಾರು ಜನಕ್ಕೆ ಇಲ್ಲಿ ಜೀವನ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ ಅನ್ನೋ ಪರಿಸ್ಥಿತಿಯಲ್ಲಿ ಇಲ್ಲಿ ಹಳ್ಳಿಯವರು ಜೀವನ ಮಾಡ್ತಾ ಇದ್ದಾರೆ. ಆದ್ರೆ ಜನನು ಗಮನಿಸಬೇಕು, ಇದು ಕೇವಲ ಚಂದ್ರಶೇಖರ್ ಅವರ ಒಬ್ಬರ ಹೋರಾಟ ಅಂತ ಯಾರು ಭಾವಿಸದೆ ಎಲ್ಲರೂ ಬಂದು ಒಗ್ಗಟ್ಟಾಗಿ ಸಾವಿರಾರು ಜನ ಸೇರಿದ್ರೆ ಇಲ್ಲಿ ಹೈಕೋರ್ಟು ಸ್ಟೇಷನ್ವರೆಗೂ ಹೋಗೋ ಅಗತ್ಯ ಇಲ್ಲ, ನಾವೇ ಮುತ್ತಿಗೆ ಹಾಕಿ ಇದನ್ನ ಮುಚ್ಚಬಹುದು. ಆದ್ರೆ ಜನ ಬೆಂಬಲ ಇಲ್ಲ ಇವತ್ತು ಚಂದ್ರಶೇಖರ್ ಅವರಿಗೆ. ದಯವಿಟ್ಟು ಅದನ್ನ ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದು ಅವ್ರ ಜೊತೆಗೂಡಿ ಈ ಒಂದು ಹೋರಾಟಕ್ಕೆ ಹೆಚ್ಚಿನ ಬೆಂಬಲವನ್ನು ಕೊಟ್ಟು ಅವ್ರ ಹೋರಾಟವನ್ನು ಯಶಸ್ವಿ ಮಾಡಿ ಇದನ್ನ ಮುಚ್ಚಿಸಿ ಒಳ್ಳೆ ರೀತಿಯಲ್ಲಿ ಕಂಪ್ನಿ ನಡೆಸೋದಕ್ಕೆ ಅನುಕೂಲವನ್ನ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ಲೈವ್ನ ಮುಗಿಸ್ತಾ ಇದೀವಿ. ಮಾತಾಡ್ತೀರಾ? ಮಹೇಶ್ ಅವರೇ ಮಾತಾಡ್ತಾರೆ.
ಬಂಧುಗಳೇ, ಈಗ ಏನು ನೀವು ನೋಡ್ತಾ ಇರುವಂತ ಕೆರೆ, ಈಗ ಏನು ಅಸೋಸಿಯೇಟ್ ಡೆಕರ್ ಲಿಮಿಟೆಡ್ ಆಗಿರ್ಬೋದು, ಮತ್ತೊಂದು ಕಂಪ್ನಿಗಳಿಂದ ಬರ್ತಾ ಇರ್ತಕ್ಕಂಥ ವೇಸ್ಟ್ ನೀರು, ಇದನ್ನ ನಾವು ಆಗ್ಲಿ ರಾಸಾಯನಿಕ ಏನು ನಾವು ವ್ಯವಸಾಯಕ್ಕೆ ಬಳಸಿದ್ರೆ ಆ ಅದರಲ್ಲಿ ಕೃಷಿದಲ್ಲಿ ಒಂದು ಏನೋ ಒಂದು ಬೆಳೆ ಬೆಳೆದ್ರು ಸಹ ಅದರಲ್ಲಿ ಯಶಸ್ವಿ ಕಾಣಕ್ಕಾಗಲ್ಲ. ಮತ್ತೆ ನಾವು ಅದನ್ನ ಏನು ಅವ್ರು ಬೆಳೆದಿರ್ತಕ್ಕಂಥ ಮತ್ತೆ ತರಕಾರಿ ಕೂಡ ನಾವು ಸೇವನೆ ಮಾಡಿದ್ದಲ್ಲಿ ನಮಗೆ ಕೂಡ ಅನಾನುಕೂಲಗಳಾಗುತ್ತೆ, ಮತ್ತೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ಮತ್ತೆ ನಮ್ಮ ಮಕ್ಕಳು ಅದನ್ನ ಏನು ಕುಡಿತಾರೆ ಅವ್ರಿಗೆ ಏನೇನೋ ಬರಬಾರ್ದಂಥ ಕಾಯಿಲೆಗಳೆಲ್ಲ ಬರುತ್ತೆ. ಈಗಾಗಲೇ ನಾವು ಏನು ಇಲ್ಲಿ ನಿಂತ್ಕೊಂಡಿದ್ರು ಸಹ ನಾವು ಈ ದುರ್ವಾಸನೆಗೆ ನಿಂತ್ಕೊಳ್ಳೋಕ್ಕಾಗ್ತಿಲ್ಲ. ಈ ಜನ ಹೇಗಿದ್ದಾರೋ ನಮ್ಗಂತೂ ಗೊತ್ತಿಲ್ಲ. ನಮಗೆ ಇಲ್ಲೊಂಥರ ಯಾವ ರೀತಿ ಆಗ್ತಿದೆ, ಏನೋ ಒಂಥರ ಸೊಗ್ದಂಗೆ ಆಗ್ಬಿಟ್ಟಿದೆ. ಹಾಗಾಗಿ ದಯವಿಟ್ಟು ನೀವೇನು ಅಧಿಕಾರಿಗಳು, ನಿಮ್ಮ ಮನೆಯಲ್ಲೂ ನಿಮ್ಮ ಮಕ್ಕಳು ಇದ್ದಾರೆ, ನೀವು ಏನು ಮೇಲಿಂದ ಬಂದಿಲ್ಲ, ನೀವು ದಯವಿಟ್ಟು ಏನು ನಿಮ್ಮ ಕೈಗಾರಿಕಾ ಮಂತ್ರಿಗಳಾಗಿರ್ಬೋದು, ಇಲ್ಲ CM ಆಗಿರ್ಬೋದು, ಇಲ್ಲ ಯಾರಾದರೂ ಸಾರ್ವಜನಿಕರ ಹಿತದೃಷ್ಟಿಯಿಂದ ನೀವು ದಯವಿಟ್ಟು ಆದಷ್ಟು ಕೂಡಲೇ ಈ ಕೂಡಲೇ ನಾಳೆನೇ ಎಚ್ಚೆತ್ಕೊಂಡ್ರು ಪರವಾಗಿಲ್ಲ, ಇಲ್ಲ ಇವತ್ತೇ ಎಚ್ಚೆತ್ಕೊಂಡ್ರು ಪರವಾಗಿಲ್ಲ, ದಯವಿಟ್ಟು ಆದಷ್ಟು ಬೇಗ ಇದನ್ನು ಕ್ಲೋಸ್ ಮಾಡಿಸಿ. ಏನು ನಾವೇನು ಯಾರ್ದೋ ದುಡ್ಡಿಂದ ಕೇಳ್ತಾ ಇಲ್ಲ, ಯಾರೋ ಆಸ್ತಿಯಿಂದ ಕೇಳ್ತಾ ಇಲ್ಲ, ಇದು ಸಾರ್ವಜನಿಕರಿಗೆ ಬಳಕೆ ಆಗ್ತಕ್ಕಂಥ ಆಸ್ತಿಯನ್ನು ನಾವು ಕೇಳ್ತಾ ಇರ್ತಕ್ಕಂಥ ಇದೇನೋ ಟ್ರಕ್ಗೆ ಬಿಟ್ಟಿರುವಂಥ ಜಾಗದಲ್ಲಿ ಅವರು ಅನಧಿಕೃತವಾಗಿ ಮಾಡಿದ್ದಾರೆ. ದಯವಿಟ್ಟು ಇದೊಂದು ಜಾಗನ ಉಳಿಸ್ಕೊಡಿ ಮತ್ತು ಅವ್ರಿಗೆ ತೊಂದರೆ ಆಗದಿರೋಂಥ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಇಷ್ಟು ದಿನಗಳ ಕಾಲ ರಿಕ್ವೆಸ್ಟ್ ಇಂದ ಅವರು ಮಾಡ್ಕೊಂಡಿದ್ದಾರೆ, ನಾವು ಇಷ್ಟು ರಿಕ್ವೆಸ್ಟ್ ಅನ್ನ ಮಾಡ್ಕೊಳ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ನೀವೇನು ಇದನ್ನ ಕ್ಲೋಸ್ ಮಾಡಿಲ್ಲ ಅಂದ್ರೆ ಉಗ್ರ ಹೋರಾಟಗಳನ್ನ ನಾವು ಹಮ್ಮಿಕೊಳ್ಬೇಕಾಗುತ್ತೆ ಅಂತ ತಮ್ಮಲ್ಲಿ ಹೇಳ್ತಾ ಇದೀವಿ. ದಯವಿಟ್ಟು ಇದನ್ನ ಫಸ್ಟ್ ಮನವಿ ಕೊಡ್ತಾ ಇದೀವಿ. ನೀವು ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಬೇರೆ ರೀತಿಯನ್ನೇ ನಾವು ಮಾಡ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀವಿ. ದಯವಿಟ್ಟು ಆದಷ್ಟು ಬೇಗ ನ್ಯಾಯವನ್ನು ಒದಗಿಸ್ಕೊಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು.